ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಬುಧವಾರದ ವ್ಲಾಗು. ಸ್ನ್ಯಾಕ್ಸು ಮಕ್ಕಳು ದಿನ ಏನನ ಒಂದು ಕೇಳ್ತಾನೆ ಇರ್ತಾರೆ. ಸಾಯಂಕಾಲ ಆಗಿದ ತಕ್ಷಣ ಇವಾಗ ಮಳೆಗಾಲ ಬೇರೆ, ಚಳಿ ಚಳಿಯಾಗಿರುತ್ತೆ. ಮಕ್ಕಳಿಗೆ ಅಲ್ಲ, ನಮಗೂ ತಿನ್ನಬೇಕು ಅನಿಸುತ್ತೆ. ಅದಕ್ಕೆ ನಾನಿವತ್ತು ಅವಲಕ್ಕಿ ಚೌಚೌ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಕ್ಕಿಡಿ, ಆಮೇಲೆ ಲೋ ಫ್ಲೇಮಲ್ಲಿ ಇಕ್ಕೊಳ್ಳಿ, ಇಲ್ಲಾಂದರೆ ಅವಲಕ್ಕಿ ಸೀದೋಗುತ್ತೆ. ನೋಡಿ, ಅವಲಕ್ಕಿನೆಲ್ಲ ರೋಸ್ಟ್ ಮಾಡಿಕೊಂಡು ಆಮೇಲೆ ಕಡಲೆ ಬೀಜ, ಕಡಲೆ ಬೇಳೆ, ಸಾರಿ, ಕಡಲೆ ಪಪ್ಪು, ಹುರ್ಗಡ್ಲೆ ಹಾಕ್ಕೊಂಡು, ಹುರ್ಗಡ್ಲೆ ಮಾತ್ರ ಸುಮ್ಮನೆ ಹಾಗೆ ಹಾಕಿ ತೆಗೆದುಬಿಡಬೇಕು. ಇಲ್ಲ ಹಂಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಅವಲಕ್ಕಿ ಎಲ್ಲ ರೋಸ್ಟ್ ಮಾಡಿಕೊಂಡೆ. ಇವಾಗ ಕಡಲೆ ಬೀಜನ ಮಾತ್ರ ಸ್ವಲ್ಪ ಹೈ ಫ್ಲೇಮಲ್ಲಿ ಇಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಕಡಲೆ ಬೀಜ ಯಾಕಂದರೆ ಕ್ರಿಸ್ಪಿ ಬೇಕು, ಅದಕ್ಕೋಸ್ಕರ ಸ್ವಲ್ಪ 5 ನಿಮಿಷ ಹುರ್ಕೊಳ್ಳಿ. ಆಮೇಲೆ ನೋಡಿ, ಎಲ್ಲ ಹಾಕ್ಕೊಂಡು ಹುರ್ಗಡ್ಲೆನ ಮಾತ್ರ ಹಂಗೆ ಹಾಕ್ಕೊಂಡು ಹಾಗೆ ಎತ್ತಾಕೊಂಬಿಟ್ಟೆ. ಅದು ಹಂಗೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಸೀದೋಗುತ್ತೆ. ಮತ್ತು ಇದಕ್ಕೆ ಟೇಸ್ಟ್ಗೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಹಾಕ್ಕೊಂಡು ಹುರ್ಗಡ್ಲೆನ ಹಾಕ್ಕೊತಾ ಇದ್ದೀನಿ ನೋಡಿ. ಹುರ್ಗಡ್ಲೆ ಸುಮ್ಮನೆ ಹಾಗೆ ಹಾಕಿ ಹಾಗೆ ಎತ್ಕೊತಾ ಇದ್ದೀನಿ. ನೀವು ಇದೇ ಥರ ಮಾಡಿ. ಆಮೇಲೆ ನೋಡಿ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಜಜ್ಜಿ, ಬೆಳ್ಳುಳ್ಳಿನ ಒಂದು ಗಡ್ಡೆ ತಗೊಂಡಿದ್ದೀನಿ, ಜಜ್ಜಿ ಇಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಮತ್ತು ಅದ್ರ ಜೊತೆಗೆ ಉಪ್ಪು ಖಾರ ಹಾಕೋಕ್ಕೆ ಮುಂಚೆ ಫ್ರೆಂಡ್ಸ್ ಒಂದು ಪೇಪರ್ ತಗೊಳ್ಳಿ. ಟಿಶ್ಯೂ ಇದ್ದರೆ ಟಿಶ್ಯೂ ತಗೊಳ್ಳಿ. ನಮ್ಮನೇಲಿ ಟಿಶ್ಯೂ ಇಲ್ಲ. ಇದು ನೋಡಿ, ನೋಟ್ಬುಕ್ ಪೇಪರು, ಇದನ್ನು ಹಿಂಗೆ ಈ ಥರ ಮಾಡಿಕೊಂಡೆ ಎಣ್ಣೆ ಎಣ್ಣೆ ಥರ ಇರೋದೆಲ್ಲ ಇದರಲ್ಲಿ ಬಂದ್ಬಿಡುತ್ತೆ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತಿನ್ನೋವಾಗ ಎಣ್ಣೆ ಎಣ್ಣೆ ಇರುತ್ತೆ. ಉಪ್ಪು ಖಾರ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಸ್ಟೋರೇಜ್ ಮಾಡಿಕೊಂಡ್ರೆ ಮಕ್ಕಳು ಕೇಳಿದಾಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ಬೋದು. ನಿಮ್ಗೆ ಯಾವ ಥರ ಅನಿಸ್ತು ಅಂತ ಲೈಕ್ ಮಾಡಿ ಫ್ರೆಂಡ್ಸ್. ಯಾವ ಥರ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಬಾಯ್ ಬಾಯ್.